ಸ್ನೇಹಿತರೆ ನಮಸ್ಕಾರ, ನಾನು Ravindra Joshi. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಮತ್ತೊಂದು ಪ್ರಮುಖ ರಾಜ್ಯ MAHARASHTRA. ಉತ್ತರ ಪ್ರದೇಶದಲ್ಲಿ ಎಂಬತ್ತು ಲೋಕಸಭಾ ಕ್ಷೇತ್ರಗಳಿದ್ರೆ MAHARASHTRAದಲ್ಲಿ ನಲವತ್ತೆಂಟು ಕ್ಷೇತ್ರಗಳಿದ್ದಾವೆ ಲೋಕಸಭಾ ಕ್ಷೇತ್ರಗಳು. ಆದರೆ ಮಜಾ ಏನಪ್ಪಾ ಅಂದರೆ, ಇವತ್ತಿನ ಪರಿಸ್ಥಿತಿಯಲ್ಲಿ MAHARASHTRAದ ಲಾ ರಾಜಕಾರಣ ಏನಿದೆ ಅದು ಎಷ್ಟು ಗಲಿಬಿಲಿಗೊಂಡಿದೆ ಅಂದರೆ ಯಾರು ಯಾವ ಪಕ್ಷದಲ್ಲಿದ್ದಾರೆ ಅಂತ ಅವರಿಗೆ ಗೊತ್ತಿರಲಾರ್ದಂಥ ಅಯೋಮಯ ಸ್ಥಿತಿ ಉಂಟಾಗಿದೆ. ಒಂದು ಕಡೆ ಶಿವಸೇನೆ, ಅಲ್ಲಿಯ ಒಂದು ಬಣ ಏಕನಾಥ್ ಶಿಂದೆಯ ಜೊತೆ ಗುರುತಿಸಿಕೊಂಡಿದೆ, ಅಲ್ಲಿ ಸರ್ಕಾರದ ಭಾಗವಾಗಿದೆ ಭಾರತೀಯ ಜನತಾ ಪಕ್ಷದ ಜೊತೆ. ಇನ್ನೊಂದು ಕಡೆ ಉದ್ಧವ್ ಠಾಕ್ರೆ ಅವರ ಶಿವಸೇನೆ ಇದೆ. ಈ ಶಿವಸೇನೆಯಲ್ಲಿ ಇರುವವರು ಏಕನಾಥ್ ಶಿಂದೆ ಕಡೆ ಯಾವಾಗ ಜಂಪ್ ಆಗ್ತಾರೆ ಗೊತ್ತಾಗೋದಿಲ್ಲ ಮತ್ತು ಈ ಬಾರಿಯ ಚುನಾವಣೆಯಲ್ಲಿ ಅವರ ನಿಲುವೇನಿರುತ್ತೆ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇರೋದಿಲ್ಲ. ಇನ್ನು ಈ ಕಡೆ ಬಂದರೆ ಎನ್ ಸಿ ಪಿ ಅನ್ನುವಂಥ ಪಕ್ಷ, ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿ, ಶರದ್ ಪವಾರ್ ಅವರು. ಶರದ್ ಪವಾರ್ ನೋಡಿದರೆ ಅಲ್ಲಿ ಇಂಡಿಯಾ ಅಲಯನ್ಸ್ ಎನ್ನುವಂಥ ಪಂಚರ್ ಅಂಗಡಿಯಲ್ಲಿ ತಾವು ಮುಖ್ಯ ರೂವಾರಿ ಅಂತ ಅಂಗಡಿ ಮಾಲೀಕರ ರೀತಿಯಲ್ಲಿ ಹೋಗಿ ಪಕ್ಕಕ್ಕೆ ಕುತ್ಕೋತಾರೆ, ಅಲ್ಲಿ ಸೋನಿಯಾ ಗಾಂಧಿ ಅವರ ಪಕ್ಕ, ರಾಹುಲ್ ಗಾಂಧಿ ಅವರ ಪಕ್ಕ. ಆದರೆ ಅವರ ಕ ಅವರ ಜೊತೆ ಎಷ್ಟು ಜನ ಸಂಸತ್ ಸದಸ್ಯರಿದ್ದಾರೆ, ಎಷ್ಟು ಜನ ಶಾಸಕರಿದ್ದಾರೆ ಅಂತ ಅವ್ರಿಗೆ ಸ್ಪಷ್ಟತೆ ಇಲ್ಲ. ಅಲ್ಲಿ ಐವತ್ಮೂರು ಜನ ಒಟ್ಟು ಎಮ್ ಎಲ್ ಎಗಳಿರೋದು ಎನ್ ಸಿ ಪಿಯಿಂದ ಇಲ್ಲಿ ಈಗಿರುವಂಥ ವಿಧಾನಸಭೆಯಲ್ಲಿ. ಐವತ್ಮೂರು ಜನರಲ್ಲಿ ನಲವತ್ಮೂರು ಜನ ನನ್ನ ಜೊತೆ ಇದ್ದಾರಂತೆ ಸ್ವತಃ ಅಜಿತ್ ಪವಾರ್ ಹೇಳ್ತಾ ಇದ್ದಾರೆ. ಶರದ್ ಪವಾರ್ ಅವರ ಅಣ್ಣನ ಮಗ, ಈಗ ಉಪಮುಖ್ಯಮಂತ್ರಿ ಆಗಿರೋರು, ಫೈನಾನ್ಸ್ ಮಿನಿಸ್ಟರ್ ಆಗಿರುವಂಥವ್ರು. ಹತ್ತು ಜನ ಮಾತ್ರ ಆ ಕಡೆ ಇರಬಹುದು ಶರದ್ ಪವಾರ್ ಕಡೆ ಅಂತ. ಇರೋದು ನಾಲ್ಕು ಜನ ಲೋಕಸಭಾ ಸದಸ್ಯರು, ಮೂರು ಜನ ರಾಜ್ಯಸಭಾ ಸದಸ್ಯರು. ಅವರು ಕೂಡ ನನ್ನ ಜೊತೆನೆ ಗುರುತಿಸಿಕೊಂಡಿದ್ದಾರೆ ಅಂತ ಅಜಿತ್ ಪವಾರ್ ಹೇಳ್ತಾ ಇದ್ದಾರೆ. ಆದರೆ ಈಗ ಟಿಕೆಟ್ ಕೊಡಬೇಕಾದಂಥ ಸಂದರ್ಭದಲ್ಲಿ ಭಾರತೀಯ ಜನತಾ ಪಕ್ಷ ಅಜಿತ್ ಪವಾರ್ಗೆ ಸ್ಪಷ್ಟವಾದಂಥ ಸೂಚನೆ ನೀಡಿದೆ, ನಿಮ್ಮ ಪಕ್ಷದಲ್ಲಿ ಯಾರ್ಯಾರಿದ್ದಾರೆ, ಅವರ ನಿಲುವೇನು, ಇದರ ಬಗ್ಗೆ ನಮಗೆ ಸ್ಪಷ್ಟತೆಯನ್ನು ಕೊಡಿ. ನೀವು ಈಗ ಮಾಡ್ತಾ ಇರುವಂಥ ಅಯೋಮಯ ಸ್ಥಿತಿಯ ಗಲಿಬಿಲಿಯ ರಾಜಕಾರಣವನ್ನು ಭಾರತೀಯ ಜನತಾ ಪಕ್ಷ ಇಷ್ಟಪಡುವುದಿಲ್ಲ. ಏಕೆಂದರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆ ನಮಗೆ ಅತ್ಯಂತ ಪ್ರಮುಖವಾದಂತಹ ಕಾಲಘಟ್ಟ ಆಗಿರುವುದರಿಂದ ಸ್ಪಷ್ಟತೆ ಇಲ್ಲದೆ, ನಿಖರವಾದಂಥ ತೀರ್ಮಾನ ಇಲ್ಲದೆ ನೀವು ನಿರ್ಧಾರ ಕೈಗೊಳ್ಳಲಿಕ್ಕೆ ನಾವು ಸಾಧ್ಯ ಆಗುವುದಿಲ್ಲ, ತಿಳಿಸಿ ಅಂತ. ಇದರಿಂದಾಗಿ ತೀರಾ ಆತಂಕಗೊಂಡಂಥ ವ್ಯಕ್ತಿ ಅಜಿತ್ ಪವಾರ್. ಏಕೆಂದರೆ ಶರದ್ ಪವಾರ್ ಅವರು ಇದಾರೋ ಇಲ್ಲೋ ಅನ್ನೋದ್ರ ಬಗ್ಗೆ ಸ್ಪಷ್ಟತೆ ಇರಲಾರ್ದಂಥ ಸಂದರ್ಭ. ಈ ಕಡೆ ನೋಡಿದ್ರೆ ಎನ್ ಡಿ ಎ ಜೊತೆ ಶರದ್ ಪ ಅಜಿತ್ ಪವಾರ್ ಗುರ್ಸ್ಕೊಂಡಿದ್ದಾರೆ, ಆ ಕಡೆ ನೋಡಿದರೆ ಇಂಡಿಯಾ ಅಲಯನ್ಸ್ ಅಲ್ಲಿ ಶರದ್ ಪವಾರ್ ಹೋಗಿ ಕೂತ್ಕೊಂಡಿರ್ತಾರೆ. ಇಬ್ಬರು ಭಿನ್ನಮತೀಯರು ಅಂತ ಸ್ಪಷ್ಟವಾಗಿ ಒಬ್ರಿಗೊಬ್ರು ಹೇಳ್ಕೊತಾನೂ ಇಲ್ಲ. ಇದ್ರ ಹಿಂದೆ ಒಂದು ನಾಟಕ ನಡೆದಿತ್ತು, ನಿಮಗೆ ಗೊತ್ತು. ಅದೇನಪ್ಪ ಅಂತಂದ್ರೆ, ಇದ್ದಕ್ಕಿದ್ದ ಹಾಗೆ ಶರದ್ ಪವಾರ್ ಅವರು ಒಂದು ದಿವಸ ರಾಜೀನಾಮೆ ಕೊಟ್ಬಿಡ್ತಾರೆ. ರಾಜೀನಾಮೆ ಕೊಟ್ಟ ತಕ್ಷಣ ಅವರ ಬೆಂಬಲಿಗರೆಲ್ಲ ಸೇರಿ ಇಲ್ಲ ನೀವು ಮತ್ತೆ ಮುಂದುವರಿಬೇಕು ಅಂತಾರೆ. ಮುಂದುವರೆದಂತ ಮುಂದುವರಿಬೇಕು ಅಂತ ಅವ್ರು ಹೇಳಿದ ಸಂದರ್ಭದಲ್ಲಿ ಸಮಿತಿ ರಚನೆ ಆಗತ್ತೆ. ಆವಾಗ ಈ ನಾಟಕದ ಪ್ರಹಸನದ ಮೂಲ ರೂವಾರಿಯಾದಂಥ ಶರದ್ ಪವಾರ್ ಅವರು ಅಜಿತ್ ಪವಾರ್ ಅವರನ್ನ ಹೊರಗಡೆ ಇಟ್ಟು ತನ್ನ ಮಗಳಾದ ಸುಪ್ರಿಯಾ ಸುಳೆ ಹಾಗೂ PrafulPatel ಅವರನ್ನ ಕಾರ್ಯಾಧ್ಯಕ್ಷರನ್ನಾಗಿ ಮಾಡ್ತಾರೆ.
ಅಜಿತ್ ಪವಾರ್ಗೆ ಯಾವಾಗ ತನಗಿಲ್ಲಿ ಸ್ಥಾನವೇ ಇಲ್ಲ ಅಂತ ಗೊತ್ತಾಗುತ್ತೋ ಒಳಗಿಂದೊಳಗೆ DevendraFadnavis ಜೊತೆ ಮಾತಾಡಿ ರಾತ್ರೋರಾತ್ರಿ ಇದ್ದಕ್ಕಿದ್ದ ಹಾಗೆ ಜಂಪ್ ಆಗಿಬಿಡ್ತಾರೆ. ಇಲ್ಲಿ ಬಂದು ಸರ್ಕಾರದಲ್ಲಿ ಉಪಮುಖ್ಯಮಂತ್ರಿ ಆಗ್ತಾರೆ. ಒಬ್ಬ ಭ್ರಷ್ಟಾತಿ ಭ್ರಷ್ಟ ಅಜಿತ್ ಪವಾರ್, ಇದ್ರ ಬಗ್ಗೆ ಅನುಮಾನವನ್ನೇ ಇಟ್ಕೋಬೇಡಿ. ಭಾರತೀಯ ಜನತಾ ಪಕ್ಷದ ಜೊತೆ ಬಂದ ತಕ್ಷಣ ತುಳಸಿ ನೀರು ಮೈ ಮೇಲೆ ಸಿಂಪಿಸಿದ ತಕ್ಷಣ ಮಡಿವಂತಿಕೆ ಬರೋದಿಲ್ಲ. ಇರೋದೇ ಭ್ರಷ್ಟ. ಈತರ ಮೇಲೆ ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಕೇಸ್ ಇದೆ, ಸಿ ಬಿ ಐ ಕೇಸ್ಗಳಿದ್ದಾವೆ, ಈತನ ಕೋಆಪರೇಟಿವ್ ಹಗರಣಗಳೆಲ್ಲ ಒಂದಲ್ಲ ಎರಡಲ್ಲ, ಫೈನಾನ್ಸ್ ಕಂಪನಿಗಳು ಇನ್ನಿಲ್ಲದ ಹಾಗೆ ದಿವಾಳಿ ಎದ್ದಿವೆ. ದುನು ಜನರ ದುಡ್ಡನ್ನು ಪಶ್ಚಿಮಿ ಮಹಾರಾಷ್ಟ್ರದಲ್ಲಿ ರೈತರ ದುಡ್ಡನ್ನು ಲೂಟಿ ಮಾಡಿದ ಮನುಷ್ಯ. ಮರಾಠಿ ಮಾಣುಸ್, ಮರಾಠಿ ಮತಗಳು ನಮಗೆ ಬರ್ತವೆ ಅಂತೇಳಿ ಯಾಕೆ ಭಾರತೀಯ ಜನತಾ ಪಕ್ಷ ಈತನನ್ನು ತನ್ನೊಳಗೆ ಸೇರಿಸ್ಕೊಂತು ಒಡಲೊಳಗೆ ಅಂತ ನನಗೆ ಇನ್ನೂ ತನಕ ಅರ್ಥ ಆಗ್ತಾ ಇಲ್ಲ. ಈಗ ಮಹಾರಾಷ್ಟ್ರದ ವಿಶೇಷತೆ ಏನಂದರೆ, ಲೋಕಸಭಾ ಚುನಾವಣೆ ಆಗತ್ತೆ, ಅದ್ರ ಹಿಂದೆ ವಿಧಾನಸಭಾ ಚುನಾವಣೆ ಆಗತ್ತೆ. ಅಲ್ಲಿ ಆ ಸಂದರ್ಭದಲ್ಲಿ ಅನುಕೂಲ ಆಗತ್ತೆ ಅನ್ನುವಂಥ ಕಾರಣಕ್ಕೋಸ್ಕರ ಈತನನ್ನು ಜೊತೆಗೆ ಸೇರಿಸ್ಕೊಂಡಿರೋದು. ಲೋಕಸಭಾ ಚುನಾವಣೆಯಲ್ಲಿ ಇವ್ರದ್ದೇನು ಮಹತ್ತರ ಪಾತ್ರ ಇರೋದಿಲ್ಲ. ಮೊನ್ನೆ ಭಾನುವಾರ ದಿವಸ ಈತ ಇದ್ದಕ್ಕಿದ್ದ ಹಾಗೆ ಬಾರಾಮತಿಯಲ್ಲಿ ಒಂದು ಸಭೆಯನ್ನು ಕರೀತಾರೆ. ಬಾರಾಮತಿ ಅಂತಂದರೆ ಇವರ ಚಿಕ್ಕಪ್ಪನ ಮಗಳು, ಯಾರು ಶರದ್ ಪವಾರ್ ಮಗಳಾದಂಥ ಸುಪ್ರಿಯಾ ಸುಳೆ ಅವರ ಲೋಕಸಭಾ ಕಾನ್ಸ್ಟಿಟ್ಯೂಯೆನ್ಸಿ ಅದು. ಅಲ್ಲಿ ಸಭೆ ಕಾರ್ಯಕರ್ತರ ಸಭೆಯನ್ನು ಕರೆದು ಸ್ಪಷ್ಟವಾಗಿ ಹೇಳ್ತಾರೆ, ನಾನು ಒಂದು ವರ್ಷದಿಂದ ನಾನು ಭಾರತೀಯ ಜನತಾ ಪಕ್ಷದ ಜೊತೆ ಮೈತ್ರಿ ಮಾಡಿಕೊಳ್ಳೋಣ ಅಂತ ನಮ್ಮ ಚಿಕ್ಕಪ್ಪ ಅವ್ರಿಗೆ ಹೇಳ್ತಾ ಇದ್ದೆ, ನನ್ನ ಮಾತು ಕೇಳಲಿಲ್ಲ ಅವರು. ಕಾದು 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 ಕೊನೆಗೆ ನಾನು ಸರ್ಕಾರದ ಭಾಗ ಆಗಬೇಕಾಯ್ತು. ಈಗ ನೀವು ತೀರ್ಮಾನ ಮಾಡಿ ನನ್ನ ಜೊತೆ ಇರ್ತೀರೋ ಅಥವಾ ಅವ್ರ ಜೊತೆ ಇರ್ತೀರೋ ಅನ್ನೋ ಸ್ಪಷ್ಟ ಮಾಡಿ. ನೀವು ಇಲ್ಲದೆ ಹೋದರೆ ನಾನು ಮುಂದೆ ರಾಜಕೀಯ ಭವಿಷ್ಯವನ್ನು ಕಟ್ಕೊಳ್ಳಿಕ್ಕೆ ಕಷ್ಟ ಆಗತ್ತೆ. ನಮ್ಮ ಚಿಕ್ಕಪ್ಪ ಅವರು ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿಯೇ ಇಂದಿರಾ ಗಾಂಧಿ ಅವರ ವಿರುದ್ಧ ಬಂಡಾಯ ಎದ್ದು ಅವರ ಗುರುಗಳಾದ ದಾದಾ ಸಾಹೇಬ್ ಅವ್ರನ್ನ ವಿರುದ್ಧ ಹಾಕ್ಕೊಂಡು ಸರ್ಕಾರ ರಚನೆ ಮಾಡಿದ್ದಾರೆ. ನಾನು ಹಂಗೆ ಮಾಡಿಲ್ಲ, ಅರವತ್ತು ವರ್ಷ ರಾಜಕಾರಣ ನಿಷ್ಠೆಯಿಂದ ಮಾಡಿದ್ದೀನಿ. ಅದಾದ್ಮೇಲೆ ಸೋನಿಯಾ ಗಾಂಧಿ ವಿರುದ್ಧ ತೊಂಬತ್ತರ ದಶಕದಲ್ಲಿ ಹೊರಗಡೆ ಬಂದು ಬಂಡಾಯ ಎದ್ದು ಒಬ್ಬ ಇಟಲಿಯ ಸೋನಿಯಾ ಗಾಂಧಿಯವರ ನೇತೃತ್ವದಲ್ಲಿ ನಾನು ಇರೋದಿಲ್ಲ ಅಂತ ಹೇಳಿ ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿ ಕಟ್ಟಿದ್ರು. ಆವಾಗಲೂ ನಾನು ಸುಮ್ಮನಿದ್ದೆ. ಇನ್ನೂ ತನಕ ಅರವತ್ತು ವರ್ಷ ಆದರೂ ನಾನು ನನ್ನ ನಿಷ್ಠೆಯನ್ನು ಬದಲಿಸಲಿಲ್ಲ. ಈಗ ಅನಿವಾರ್ಯ ಬಂದಿದೆ, ಆದ್ದರಿಂದ ಹೊರಗೆ ಬರಬೇಕಾಗಿದೆ. ನನ್ನ ಜೊತೆ ಇರೋರು ನನ್ನ ಜೊತೆ ಬನ್ನಿ ಅಂತ ಸ್ಪಷ್ಟವಾದಂಥ ಸಂದೇಶವನ್ನು ರವಾನೆ ಮಾಡಿದ್ದಾರೆ. ಇದಕ್ಕೆ ಕಾರಣೀಭೂತರು ಭಾರತೀಯ ಜನತಾ ಪಕ್ಷ ಅವರಿಗೆ ನೀಡಿರುವಂಥ ಭಾರಿ ದೊಡ್ಡದಾದಂಥ ಚಾಟಿ ಏಟು. ಈತ ನವಾಬ್ ಮಲಿಕ್ನನ್ನು ಪಕ್ಕಕ್ಕೆ ಕೂಡ್ಸ್ಕೊಂಡಿದ್ರು. ಮೊನ್ನೆ ನಾಗ್ಪುರದಲ್ಲಿ ಚಳಿಗಾಲದ ಅಧಿವೇಶನ ನಡೆಯುವ ಸಂದರ್ಭದಲ್ಲಿ DevendraFadnavis ಇವರು ಪತ್ರ ಬರೀತಾರೆ, ನೀವು ಈ ರೀತಿ ಎಲ್ಲ ಮಾಡೋ ಹಾಗಿಲ್ಲ, ಒಬ್ಬ ದಾವೂದ್ ಇಬ್ರಾಹಿಮನ್ ಜೊತೆ ಗುರುತಿಸ್ಕೊಂಡಂಥ ಭೂಗತ ಪಾತಕಿಯನ್ನು ಪಕ್ಕದಲ್ಲಿ ಕೂಡ್ಸ್ಕೊಂಡ್ರೆ ನಮ್ಮ ಪಾವಿತ್ರ್ಯತೆ ಏನು ಉಳಿಯುತ್ತೆ ಸಂವಿಧಾನದ್ದು ಮತ್ತು ನಮ್ಮ ವಿಧಾನಮಂಡಲದ್ದು. ಆತನನ್ನು ಜೊತೆ ಕೂಡಿಸೋದಾದ್ರೆ ಮುಂಚೆ ನಮ್ಗೆ ತಿಳಿಸ್ಬೇಕಾಗಿತ್ತು, ಆತನನ್ನು ನೀವು ಕೂಡಿಸ್ಕೊಳ್ಳೋ ಹಾಗಿಲ್ಲ, ಯಾವುದನ್ನು ಸ್ಪಷ್ಟಪಡಿಸಿ ಅಂತ. ಅದಾದ್ಮೇಲೆ ನವಾಬ್ ನಾ ನವಾಬ್ ಮಲಿಕ್ ನಾಪತ್ತೆ ಆದರೂ ಏನಾಯಿತು ಅದ್ರ ವಿಷಯ ಗೊತ್ತಾಗಲಿಲ್ಲ. ಅಜಿತ್ ಪವಾರ್ ಭಾರತೀಯ ಜನತಾ ಪಕ್ಷಕ್ಕೆ ಎನ್ ಡಿ ಅಲಯನ್ಸ್ಗೆ ಹೊರೆ ಆಗ್ತಾರ, ಅನುಕೂಲ ಆಗ್ತಾರ, ಕಾಲಘಟ್ಟ ಹೇಳಬೇಕು. ಇನ್ನು ಕಾಂಗ್ರೆಸ್ ವಿಷಯಕ್ಕೆ ಬಂದರೆ ಕಾಂಗ್ರೆಸ್ನಲ್ಲಿ NanaPatole ಅನ್ನೋರು ಅಲ್ಲಿ ರಾಜ್ಯಾಧ್ಯಕ್ಷರು, ನಾನಾ ಸಾಹೇಬ್ ಪಟೋಲೆ ಅಂತೇಳಿ. ಕಾಂಗ್ರೆಸ್ಸಿನ ಒಂದು ಚೂರು ಸಂಘಟನೆ ಕೆಲಸವನ್ನು ಆತ ಮಾಡ್ತಾ ಇಲ್ಲ. ಅಸ್ತಿತ್ವದಲ್ಲಿ ಇದೆಯೋ ಇಲ್ಲೋ ಮಹಾರಾಷ್ಟ್ರದಲ್ಲಿ ಗೊತ್ತಾಗ್ತಾ ಇಲ್ಲ. ಸರ್ಕಾರದ ಭಾಗವಾಗಿದ್ದಂಥ ಮಹಾವಿಕಾಸ್ ಅಘಾಡಿಯಲ್ಲಿ ಸರ್ಕಾರದ ಭಾಗವಾಗಿದ್ದ ಕಾಂಗ್ರೆಸ್ಸು ಇವತ್ತು ಹೇಳ ಹೆಸರೆಲ್ಲ ಆಗಿದೆ ಕಾ ಇದರಲ್ಲಿ ಮಹಾರಾಷ್ಟ್ರದಲ್ಲಿ. ಇನ್ನು ಠಾಕ್ರೆ ಬರೀ ಕಂಡಲ್ಲಿ ಉಳಿದ ಪಕ್ಷಗಳನ್ನ, ಭಾರತೀಯ ಜನತಾ ಪಕ್ಷವನ್ನು, ಅಮಿತ್ ಶಾನ, NarendraModi ಅವ್ರನ್ನ ತೆಗಳುವುದ ಬಿಟ್ಟರೆ, ವಾಚಾಮಗೋಚರವಾಗಿ ನಿಂದಿಸುವುದನ್ನು ಬಿಟ್ಟರೆ ಯಾವುದೇ ರೀತಿಯ ಚುನಾವಣಾ ತಯಾರಿಯನ್ನು ಮಾಡ್ಕೋತಾ ಇಲ್ಲ, ಪೂರ್ವ ಸಿದ್ಧತೆ ಇಲ್ಲ, ಯಾರು ತನ್ನ ಜೊತೆ ಇದ್ದಾರೆ ಅಂತ ಅವರಿಗೆ ಗೊತ್ತಿಲ್ಲ. ಇಂಥ ಅಯೋಮಯ ಸ್ಥಿತಿಯಲ್ಲಿ ಅಲ್ಲಿ ಲೋಕಸಭಾ ಚುನಾವಣೆ ನಡೆಯಲಿದೆ MAHARASHTRAದಲ್ಲಿ. ಬೆಳವಣಿಗೆಗಳೇನಾಗ್ತವೆ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.